ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋನಾಲಿ ಅವ್ರದ್ದು ಹುಟ್ಟುಹಬ್ಬ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Sonali, wish you happy birthday, God bless you. ಯಾಕೆ ಸುಜಿ, ನಿಮ್ಮ ಅಮ್ಮನ ಏನೋ ಒಂಥರ ಮಾತಾಡ್ತಾಳೆ? ಅಯ್ಯೋ, ಇಲ್ಲಿ ಮಾತಾಡ್ದಿರ್ತಾರ? ಹಾಂ, ಮಾತಾಡೇ ಮಾತಾಡ್ತಾರೆ. ಒಬ್ಬರಾಗಿನ ಜನ ಎಲ್ಲ ಮಾತಾಡ್ತಾರೆ. ನೀನು ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಾ ಇದ್ರೆ ಹಂಗೆ ಇದೆಯಾ? ಏನು ಮದುವೆ ಅಂದ್ರೆ ಸುಮ್ಮನೆನಾ? ಹಾಂ, ಮಾಡ್ಕೊಂತೀನಿ ಇರು, ನಂಗೂ ಒಂದು ಸ್ವಲ್ಪ ಟೈಮ್ ಕೊಡು. ಏನು ಮದುವೆ ಅಂದ್ರೆ ಸುಮ್ಮನೆನಾ? ಹಾಂ, ಅದಕ್ಕೆ ನಮ್ಮಮ್ಮ ಹಂಗೆ ಮಾತಾಡ್ತಾ ಇರೋದು. ಯಾಕೆ ಸುಜಿ ಮದುವೆ ಮಾಡ್ಕೊಂತ ಹೇಳ್ತಾ ಇರೋದು ನಾನು? ಒಂದು ಸ್ವಲ್ಪ ದಿವಸ ಟೈಮ್ ಕೊಡು ಸುಜಿ, ಮದುವೆ ಮಾಡ್ಕೊತೀನಿ. ಆಯ್ತಲ್ಲ ಆರು ತಿಂಗಳು. ಹಾಂ, ಇನ್ನೂ ಎಷ್ಟು ದಿನ ಟೈಮ್ ಕೊಡಬೇಕು ಸುಜಿ? ನಾನು ಅರ್ಥ ಮಾಡ್ಕೊ ಸುಜಿ, ನಂಗೆ ಒಂದು ಸ್ವಲ್ಪ ದಿವಸ ಟೈಮ್ ಕೊಡು. ಸರಿ ಆಯಿತು, ಮದುವೆ ಆಗಲಿ. ಮನೆಯೊಳಗೆ ಯಾರೋ ಅಷ್ಟು ಕಷ್ಟ ಐತೆ, ಅದು ಮುಗಿದ್ಮೇಲೆ ಮದುವೆ ಮಾಡ್ಕೊತೀನಿ. ಹ್ಞೂ ಆಯಿತು, ಸರಿ ಸರಿ, ನಿಮ್ಮ ಮನೆಯೊಳಗೆ ಕಷ್ಟ ಎಲ್ಲ ಮುಗಿಲಿ. ಸುಜಿ, ಯಾರೋ ಬಂದ್ರು ನೋಡು. ಅಣ್ಣ ನೀವಾ? ಬರ್ರಿ ಒಳಗೆ ಬರ್ರಿ. ಏನ ತಿರ್ಗಾ ಬಂದಿದ್ದೀರಾ? ಅದೇ ಅದೇ ಅವನು ಮಗ ನೋಡಿ ಭವಿಷ್ಯ ಹೇಳ್ತೀನಿ ಅಂತ ಹೇಳಿದ್ನಲ್ಲ ಮಗನ, ಅದಕ್ಕೆ ಇವಾಗ ಅವನ ಭವಿಷ್ಯ ಎಲ್ಲ ಹೇಳ್ತೀನಿ, ನೀವು ಕೇಳಿಸ್ಕೊಳಕ್ಕೆ ತಾಳ್ಮೆ ಇರ್ಬೇಕಷ್ಟೇ. ಅದೇ ಅಣ್ಣ ತಾಳ್ಮೆ. ಮಗ ನೋಡಿದ ತಕ್ಷಣ ಭವಿಷ್ಯ ಹೇಳ್ತೀನಿ ಅಂತ ನೆನ್ನೆ ಹೇಳ್ತೀನಿ ತಾನೇ ಈಗ. ಇವಾಗ ಅವನ ಭವಿಷ್ಯ ಹೇಳ್ತೀನಿ, ನಿಮ್ಮ ಬಾಯಿ ಕಡೆಗ. ಏ ಬಾರ ಇಲ್ಲ, ನಿಮ್ಮ ಭವಿಷ್ಯ ಏನಂತ ನಾನು ಹೇಳ್ತೀನಿ. ಏಯ್ ಬಾರ ಬರ್ಬೇಕು. ಇವನ್ ಪಾಸ್ಗುಲ ಇವನ್ ಬರೋ ಮಟ ಕಾಣೆ. ಇವರಪ್ಪನ ಇವ್ರ ಅಮ್ಮನ್ಗ ನಾಲ್ಕು ಜನ ಮಕ್ಕಳು, ಮೂರು ಜನ ಗಂಡು ಮಕ್ಕಳು, ಒಂದೇ ಒಂದು ಹೆಣ್ಮಗು. ಅಣ್ಣ ನೀನು ಸುಳ್ಳು ಹೇಳ್ತಾ ಇದೀಯಾ? ಇವ್ರು ಇವ್ರ ತಂಗಿ ಅಷ್ಟೇ ಇರೋದು. ಹ್ಞೂ, ನಾನು ಹೇಳ್ದ್ನಲ್ಲಮ್ಮ ಆವಾಗ ನೀನು ತಾಳ್ಮೆಯಿಂದ ಕೇಳಿಸ್ಕೊಬೇಕು ಅಂತ. ನಾನು ಇವ್ರ ಭವಿಷ್ಯನೇ ಹೇಳ್ತೀನಿ, ನೀನು ಸುಮ್ಮನೆ ನಿಂತ್ಕ. ಇವರ ಅಪ್ಪನು ಇವ್ರ ಅಮ್ಮನ್ಗ ನಾಲ್ಕು ಜನ ಮಗಳು. ಹಾಂ, ಇವನ್ಗ ಮದುವೆ ಆಗದೆ, ಇವ್ರ ತಮ್ಮನವ್ರ ಇಬ್ರಿಗೂ ಮದುವೆ ಆಗದೆ, ಇವ್ರ ತಂಗಿಗೂ ಮದುವೆ ಆಗದೆ. ಇವನಿಗೆ ಇಬ್ಬರು ಮಕ್ಕಳು, ಇವನ್ ತಮ್ಮನ್ಗ ಇಬ್ಬರು ಮಕ್ಕಳು, ಒಬ್ಬ ತಮ್ಮನ್ಗ ಒಂದೇ ಮಗು, ಈ ತಂಗಿಗ ಇಬ್ಬರು ಮಕ್ಕಳು. ಇದೇ ಹಿಂಗೆ ಹೇಳ್ತಾ ಇದೆಯಾ? ಇವನ್ ಭವಿಷ್ಯ ಇವನ್ ಭವಿಷ್ಯ. ಹಾಂ, ಊರಾಗ ಅವಾಗ ಅದ್ಯಾರೋ ಜೊತೆಗ ಮಾತಾಡ್ತಾ ಇದ್ನ ನಿನಗೆ, ಅವ್ರ ಮನೆಗೆ ಹೋಗೋದು ಬರೋದು ಮಾಡ್ತಾ ಇದ್ನ. ಅಲ್ಲಿ ಅದೇನಾಯ್ತೋ ಏನೋ ತಗೋಯ್ತು, ಇವಾಗ ನಿಮ್ಮ ಮನೆಗೆ ಬರ್ತಾವನೆ. ಅಣ್ಣ ಇದೇನಣ್ಣ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನಮ್ಮ ಹೇಳ್ತಾ ಇದ್ದೀನಿ. ಹಾಂ ಹೇಳ್ತಾ ಇದ್ದೀನಿ. ಇವನ ಹೆಸರು ಪ್ರಕಾಶ್ನಾ? ಹಾಂ ಹ್ಞೂನಣ್ಣ ಪ್ರಕಾಶ್. ಏ ಇವನಪ್ಪ ಅದ್ಗುಲ ಪ್ರಕಾಶ್ ನಲ್ಲಮ್ಮ, ಇವನು ದೊಡ್ಡವನು ಇವನು. ನನ್ನ ಬಾಮ ಇದ್ನು, ನನ್ನ ಬಾಮ ಇದ್ನು, ನಮ್ಮ ಹೆಂಗ್ರವ್ರಲ್ಲ ತಮ್ಮನಿವನು. ಇವನು ಮೊಂಡ ಮೋಸ್ತ ಏನಂತ ಲುಚ್ಚ ಕೆಲಸ ಮಾಡ್ತಾನೆ ಇವನು. ಬಂಗಾರದಂತ ಏನ್ರು ಇಬ್ಬರು ಮಕ್ಕಳು, ತಂದೆ ತಾಯಿ ಎಲ್ಲ ಅವ್ರೆ. ಇವ್ನಿಗೆ ಏನು ಬಂದಿತ್ತು ಬರಬಾರ್ದು ರೋಗ, ಇಲ್ಲಿ ಬಂದು ಈ ಕೆಲಸ ಮಾಡ್ತಾವನಲ್ಲ ಇವನು. ಹಾಂ ಲೈ ಮಾತಾಡ ಮಾತಾಡ್ಬೇಕು, ಸೈಲೆಂಟ್ ಆಗಿದ್ರೆ ನೋಡಿ ಚೆನ್ನಾಗಿರಲ್ಲ. ಏನು ನಿಂಗೆ ಬಂದಿರೋದು? ಏನು ಬಂದಿರೋದು ನಿಂಗ? ಹೇಳಿ ನಿಮ್ಮ ಅಪ್ಪನ ಕೇಳ್ತೀನಿ ನಡಿ. ನಡಿ ಆ ಮನೆಗೆ ನಡಿ, ನಿಮ್ಮ ಅಪ್ಪನ ಕೇಳ್ತೀನಿ. ಯಾಕೆ ಕೃಷ್ಣಮ್ಮ ನೀನು ಇಲ್ಲಿ ಬಂದು ಹಿಂಗೆಲ್ಲ ಮಾತಾಡ್ತಾ ಇರೋದ? ಹಾಂ, ನಿಂಗೇನು ಇಲ್ಲಿ ಕೆಲಸ? ಏಯ್ ನಾನು ನಿಮ್ಮ ಮನೆ ಒಬ್ಬನು, ನಮ್ಮ ಸಂಸಾರ ಹಾಳಾದಾದ್ರೆ ನಾನು ನೋಡ್ಕೊಂಡಿರ್ತೀನ ನೋಡ್ಕೊಂಡಿರ್ತೀನ? ಹಾಂ ಕೇಳ್ದೇನಮ್ಮ ಈ ಅಪ್ಪನ ಭವಿಷ್ಯನ? ಎಲ್ಲ ನೀನು ಇತ್ತಂಗ್ ಬಾ.
ಥು, ನಿಂದು ಒಂದು ಜನ್ಮನ, ನಿಂದು ಒಂದು ಜನ್ಮನೇನೋ? ಮದುವೆ ಆಗಿ ಮಕ್ಕಳಾಗೋರೆ, ನನಗೆ ಮದುವೆನೇ ಆಗಿಲ್ಲ ಅಂತ ಸುಳ್ಳು ಹೇಳ್ತೀಯ ನೀನು? ಹಾಂ, ಆರು ತಿಂಗಳಿಂದ ಕೇಳ್ತಾ ಇದ್ದೀನಿ ನನ್ನ ಮದುವೆ ಮಾಡ್ಕೊ ಮದುವೆ ಮಾಡ್ಕಂತ. ಆವಾಗ ಹೆಂಡತಿ ಮಕ್ಕಳವ್ರೆ, ಇನ್ನೆಲ್ಲ ನನ್ನನ್ನು ಮದುವೆ ಮಾಡ್ಕೊಂತೀಯ? ನಿನ್ಗೆ ಹೋಗ್ತಕ್ಕಷ್ಟು ಬೆಂಕಿಕ್ಕ. ನಿನ್ಗೋಸ್ಕರ ನಮ್ಮ ಅಣ್ಣನ, ನಮ್ಮ ಅತ್ತಿಗೆನ, ನಮ್ಮ ಅಮ್ಮನ ಎಲ್ಲ ದೂರ ಮಾಡ್ಕೊಂಡಲ್ಲೋ. ಏನೋ ಇಂಥ ಲುಚ್ಚ ಕೆಲಸ ಮಾಡ್ತಾ ಇದೀಯ ನೀನು? ಹಾಂ, ನಿನ್ಗೆ ಹೋಗ್ತಕ್ಕಷ್ಟು ಬೆಂಕಿಕ್ಕ. ನೋಡ, ಇದ್ದೇ ಲಾಸ್ಟು. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಕಡೆ ತಲೆಯಾಕ ಮಲ್ಕೊಂಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅಜ್ಜಿ, ನನ್ನ ಮಾತು ಕೇಳು, ಮದುವೆ ಮಾಡ್ಕೊಂತಿದ್ರೆ ಏನಂತೆ? ನಿನ್ನ ಜೊತೆಗಿರ್ತೀನಿ ನಾನು. ಮದುವೆ ಮಾಡ್ಕೊಂತಿದ್ರೆ ಏನಂತೆ ನನ್ನ ಜೊತೆ? ಓ, ಅಲ್ಲಿಗೆ ನನ್ನನ್ನು ಅಕ್ರಮ ಸಂಬಂಧವಾಗಿ ಓ ಇಟ್ಕೊಳ್ಳೋದು. ಹ್ಞೂ, ಸರಿ ಸರಿ, ಅರ್ಥ ಆಯ್ತು. ಈ ಕೆಲಸ ಮಾಡ್ಬೇಕಂತಾನೆ ಆರು ತಿಂಗಳಿಂದ ಮದುವೆ ಮದುವೆ ಅಂತ ಮುಂದಕ್ಕೆ ಆಗ್ತಾ ಇದ್ದಿದ್ದ ನೀನು? ಹಾಂ, ಏಯ್ ಲೈ ಲೇ ದೊಡನೆ, ಏನದು ಮಾತಾಡ್ತಾ ಇರೋದು ನೀನು? ಏನು ಮಾತಾಡ್ತಾ ಇರೋದ? ಗೂಗಲ್ಗೆ ಆಗ್ಬಿಡ್ತೀನಿ ನೋಡ್ಕ. ಏ ಮನ್ಕ, ನಡೆ ಮನ್ಕ. ಮಾಡ್ಕಂತೀಯ ಈ ಹುಡುಗಿ ಮದುವೆ ಮಾಡ್ಕಂತೀಯಾ ಹೇಳು. ಹ್ಞೂ, ನನಗೆ ಮದುವೆ ಆಗದೆ, ನಾನು ಮದುವೆ ಮಾಡ್ಕೊಳಲ್ಲ. ನಡಿ ಬಂತೆ ನಡಿಯಾ. ಮದುವೆ ಮಾಡ್ಕೊಂತಿದ್ರೆ ಏನಂತೆ? ಇರ್ಲಿ ಬಿಡು, ಇವಳಿಗೆ ಏನೇನು ಬೇಕು ಅದೆಲ್ಲ ತಂದು ಕೊಡ್ತಾ ಇರ್ತೀನಿ. ನೋಡ, ಇಟ್ಕೊಳೋದು ಅದು ಇದೆಲ್ಲ ನಡೆಯಲ್ಲ. ಮದುವೆ ಮಾಡ್ಕೊಂತೀಯ ನೀನು? ಹೇಳು, ಮಾಡ್ಕೊಂತೀಯಾ? ಅದಂಗಾಗ್ಬಿಡ್ತದೆ ಮದುವೆ ಮಾಡ್ಕೊಳಕ ಆಗಲ್ಲ, ನಾನು ಮದುವೆ ಮಾಡ್ಕೊಳಲ್ಲ. ಅಯ್ಯೋ ಮೋಸ್ಕರ, ನಿಮ್ಗೆ ಸದ್ರ ಕೊಟ್ಟಿದ್ರೆ ಇಷ್ಟೊತ್ತು ನನ್ನನ್ನು ಉರ್ದು ಬುಕ್ಕು ಬಿಡ್ತೈತೆ. ನಾನು ಮದುವೆ ಮಾಡ್ಕೊಂತೇನೆ ಮದುವೆ ಮಾಡ್ಕೊಂತಾನೆ ಅಂತ ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಲ್ಲೋ ಮೋಸ್ಕರ. ನಡಿ ನಿನ್ನ ಮನೆಯಿಂದ ಆಚೆಗೆ ನಡಿಯೋ, ನನಗೆ ಬೇಕಾಗಿಲ್ಲ ನಿನ್ನ ಹತ್ರ ಕೆಟ್ಟ ಸಂಬಂಧ ಇಟ್ಕೊಳೋದು ಬೇಕಾಗಿಲ್ಲ.
ಏನು ಇವರು ಇಷ್ಟು ಜೋರು ಜೋರ್ಗ ಮಾತಾಡ್ತಾವ್ರೆ? ವಾ, ನೀನು ಅಲ್ಲಿದ್ದಲ್ಲಪ್ಪ, ಇಲ್ಲಿಗೆ ಬಂದಿದ್ಯಲ್ಲಪ್ಪ?
ಬನ್ನಮ್ಮ ಬನ್ನಿ, ನಿನ್ನ ಸಂಸಾರ ಉಳಿಸ್ಕೊಬೇಕಲ್ಲಮ್ಮ, ಅದಕ್ಕೆ ಏನೋ ಒಂದು ಪ್ರಯತ್ನ ಪಡ್ಬೇಕಲ್ಲ, ಇಲ್ಲ ಅಂತಂದ್ರೆ ಸಂಸಾರಕ್ಕೆ ಹೋಗ್ಬಿಡ್ತವೆ.
ಏನೋ ನಿನ್ನ ಮಾತನಾಡ್ತಾ ನಂಗೆ ಆಗಿಲ್ಲಪ್ಪ.
ಇಲ್ಲಿಂದವನಲ್ಲ ಇವನ, ನನ್ನ ಬಾಮ ಇದ್ನು. ನಿನ್ನ ಮಗಳಿಗೆ ಹೇಳೋಣಂತೆ ನಂಗಿನ್ನ ಮದುವೆ ಆಗಿಲ್ಲ ಅಂತ. ಮದುವೆ ಆಗಿ ಇಬ್ಬರು ಮಕ್ಕಳು.
ಅಯ್ಯೋ ನಿನ್ನ ಬಾಯ್ಕ ಮೊನ್ನಾಕ, ಆರು ತಿಂಗಳಿಂದ ನನ್ನ ಮಗಳ ಕಳಂಕ ತಂದ್ಬಿಟ್ಟಲ್ಲ ಮನೆಗೆ ಬಂದು ಬಂದು. ಹಾಂ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅನ್ಕೊಂಡು. ಅಯ್ಯ ನಿನ್ನ ಹೊಟ್ಟೆ ಉತ್ತೋಗ. ನನಗೆ ಅನುಮಾನನೇ ಇವನ ಮೇಲೆ. ಇವಳು ಅವಳಲ್ಲ, ಇವಳು ನಮ್ಮ ಮನೆಗಿನ ಚಿತ್ರಂಗಿ. ಇವಳೇನು ಕಮ್ಮಿ ಅವಳ ಇವಳು? ಚಿತ್ರಂಗಿ ಇವಳು. ಅವನಿಗೋಸ್ಕರ ನಮ್ಮ ಮನೆನ ಬಿಟ್ಬಿಟ್ಟು ಬಂದು ಈ ರೂಮಾಗ ಸೇರ್ಕೊಂಡು ಇವಳು ಚಿತ್ರಂಗಿ.
ಯಾಕಮ್ಮ ತಿಳಿದು ಇಷ್ಟೊಂದು ಮೋಸ್ಕರ್ನು ಅಂತ ಯಾರು ತಿಳಿದೇಳು? ಅಥವಾ ಆ ಕಡೆ ಹುಲಿಕೆಲ್ಲ ಹೋದಾಗ ನೀರು ಕುಡಿಯಕ್ಕಂತ ಹೋದಾಗ ಗುರ್ತಾಗಿದ್ದೀವನು. ಮದ್ವೆ ಆಗಿಲ್ಲ ಮದ್ವೆ ಆಗಿಲ್ಲ ಅಂತಾನೆ ಇಷ್ಟರಿಂದ ಹೇಳ್ಕೊಂಡು ಕಾಲಾಗ್ತಾ ಇದ್ನು.
ಇವಾಗ ತಿಳ್ತಾನೆ ಇವನು ಬಂಡವಾಳ, ಇವಾಗ ತಿಳ್ತಾನಿಕ ಇವನು ಬಂಡವಾಳ.
ಇಬ್ರು ಸುಮ್ಮನೆ ಸುಮ್ಮನೆ ರಜತ. ಏನಮ್ಮ ಸುಜಾತಮ್ಮ, ಒಂದು ಹೆಣ್ಣಾಗಿ ನೀನು ಆಲೋಚನೆ ಮಾಡ್ಬೇಕಿತ್ತಮ್ಮ. ಅವನು ಬೇಕಾದ್ದು ತಂದಾಕ್ತಾನೆ, ಕೈಗೆ ಕಾಸು ಕೊಡ್ತಾನೆ ಅಂತ ಅಂದ್ಬಿಟ್ಟು ನಿಮ್ಮ ಅಮ್ಮನ ನಿಮ್ಮ ಅಣ್ಣನ ಬಿಟ್ಬಿಟ್ಟು ಇವನ್ ನಂಬ್ಕೊಂಡು ಬೇರೆ ಮನೆಗಿದೆಯಲ್ಲ ನೀನು, ನಿನಗೆ ಬುದ್ಧಿ ಅದ? ಅವನಿಗೆ ಗಂಡಸಮ್ಮ, ಹಾಂ ಗಂಡಸು ನಾಯಿ ಇದ್ದಂಗೆ ಊರಾಗ ಯಾವ ಇಟ್ಕೊಂಡಿದ್ನ ಅವಳನ್ನ ಬಿಟ್ಬಿಟ್ಟು ಬಂದು ಇವಾಗ ನಿನ್ನ ಸವಾಸಕ್ಕೆ ಬಂದು ನಿಗೇನು ಜ್ಞಾನ ಬೇಡ. ನೀನೊಬ್ಬಳು ಬಂದೋಬಸ್ತಾಗಿ ಇಕ್ಕಿದ್ರೆ ಅವ್ನು ನಿಮ್ಮ ಮನೆಗೆ ಬರೋದೇನಿತ್ತು? ಹಾಂ, ನೀನು ಸಲಿಗೆ ಕೊಟ್ಟಿರೋದಕ್ಕೆ ಅವನು ಇಷ್ಟಿಂದ ರಾಜಾವೇಶವಾಗಿ ಬರ್ತಾ ಇದ್ದಿದ್ದು.
ನೀನೊಬ್ಳು ಕರೆಕ್ಟಾಗಿ ಇದ್ದಿದ್ರೆ ಅವನೇನು ಬರೋಣ? ಇನ್ನು ಮೇಲೆ ನಾವು ಎಷ್ಟು ಕರೆಕ್ಟಾಗಿ ಬದುಕಮ್ಮ, ಕರೆಕ್ಟಾಗಿ ಬದುಕೋ. ಅಯ್ಯೋ, ಇವ್ನ ನಕಲಿ ಮಾತುಕ ಮೋಸ ಹೋಗ್ಬಿಟ್ನೆ ನಾನು, ಮೋಸ ಹೋಗ್ಬಿಟ್ನೆ. ಬೆಳಗ್ಗೆ ಇನ್ನೊಬ್ಬನು ಬರ್ತಾನೆ, ನಂಗೆ ಮದುವೆ ಆಗಿಲ್ಲ ಅಂತ. ಅವಾಗ ಅವನಾದ್ರೂ ಮೋಸ ಹೋಗು. ಇಲ್ಲಣ್ಣ, ಇಲ್ಲ ಇಲ್ಲ, ನನ್ನ ಪ್ರಾಣ ಹೋದ್ರೂ ಇಂಥ ಕೆಲಸ ಮಾಡಲ್ಲ ನಾನು.
ಮಾಡ್ತೀನಿ ಅಂತಂದ್ರು ವಿಷ ಹಾಕಿ ಸಾಯಿಸ್ಬಿಡ್ತೀನಿ ಬಿಡಪ್ಪ. ಮಾಕ ಮುಚ್ಚೋಗ. ಇವಳಿಂದ ನಮ್ಗ ಈ ಊರಾಗ ಮಾನ ಮರ್ಯಾದೆ ಇಲ್ದಂಗ ಆಗೋಯ್ತಪ್ಪ. ಇವನು ಯಾವನು ಬಂದು ಹೋಗೋದು ಬಂದು ಹೋಗೋದು. ಇವ್ರ ಅಪ್ಪನು ಇವ್ರ ಅಮ್ಮನ ಹೆಸ್ರು ಏನು ಹೇಳಪ್ಪ, ನಾನು ಬರ್ತೀನಿ ಹೇಳ್ತೀನಿ ಅವ್ರಕ.
ಅವ್ರ ಅಪ್ಪನ ಅವ್ರ ಅಮ್ಮನಿಲ್ಲಮ್ಮ, ಕಾಶಿಗೆ ಹೋಗೋರೆ. ಹ್ಞೂ, ಟೂರ್ ಟೂರ್ ಹೋಗವ್ರೆ, ಒಂದು ತಿಂಗಳು ಬರಲ್ಲ ಅವರು.
ಹೋಗ್ಲಿ, ಏನಪ್ಪ ಹೆಸರು? ಹೆಸರು ಹೇಳ.
ಈ ಹೆಸರು ಸುನಂದಿನ ಬೇಡಪ್ಪನು.
ಹೌದಾ, ಸರಿ ಬಿಡು. ಯಾರನ ಊರವ್ರು ಬರ್ತಾ ಇರ್ತಾರೆ, ತಿಳ್ಕೊಂತೀನಿ ಬಿಡು.
ಹ್ಞೂ, ತಿಳ್ಕ ತಿಳ್ಕ ತಿಳ್ಕಮ್ಮ, ತಿಳ್ಕೊಂಡ ಹೋಗಿ ಪರ್ಗೆ ಪೂಜೆ ಮಾಡು. ಹ್ಞೂ, ಆ ಬೆಟ್ಟಪ್ಪನ ಇವ್ರ ಅಪ್ಪನ ಪರವಾಗಿಲ್ಲ, ಆ ಅಪ್ಪನ ಸುದ್ದಿಗೆ ಏನೋ ಬೇಡ, ಸುನಂದಿ ಸುದ್ದಿಗೆ ಹೋಗ್ರಿ. ಹ್ಞೂ, ಅವ್ರ ಅಮ್ಮನೊಬ್ಳು ಅವಳೆ ತಾಡ್ಗಿತ್ತಿ, ಅವ್ರ ಅಜ್ಜಿ ಇವ್ರ ಅಜ್ಜಿ ಜಯಮ್ಮನ, ಅವಳನ್ನ ಸುನಂದಿನ ಹಿಡ್ಕೊಂಡು ಸರಿಯಾಗಿ ಎರಡು ಬಿಗಿರಿ. ಏಯ್ ಲೇ ಮುಟ್ಟಾಳಿ ನನ್ನ ಮಗನೇ, ನಡಿಯ ನಡಿಯ ಲೇ. ಥು, ನಿನ್ನ ಹೋಗ್ತದೆ ಅಷ್ಟು ಬೆಂಕಿಕ. ನಿಮ್ಮ ಅಪ್ಪನ ಜ್ಞಾಪಕ ಬರೀಲ್ಲ ಅಲ್ಲೇ ಚಾ, ನಿಮ್ಮ ಅಪ್ಪನ ಜ್ಞಾಪಕ ಬರೀಲ್ಲ ನಿಂಕಲೇ. ಯಾಕೋ ಆ ಅಪ್ಪನ ಅಯ್ಯೋ ಅನ್ಸ್ತೀಯ? ಕೃಷ್ಣಮ್ಮ, ನಮ್ಮ ಅಪ್ಪನ ಏನು ಹೇಳ್ಬೇಡ ಕೃಷ್ಣಮ್ಮ. ಏಯ್, ನೀನಂತ ಲುಚ್ಚ ಅಲ್ಲವೇ ನಾನು. ನಮ್ಮ ಮಾವನ್ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನ. ನೀನು ಮಾಡಿರೋ ಈ ಗನಂದಾರಿ ಕೆಲಸನ ತಗೊಂಡು ನಮ್ಮ ಮಾವನ ಮುಂದೆ ಹೇಳಕ್ಕಾಗದೇನಲ್ಲೇ? ಅಲ್ಲೇ ಕುಸ್ತೋಗ್ಬಿಡ್ತಾನಲ್ಲೇ. ಏನಕ್ಕ ನಿಮ್ಮಂತ ಮಗಳಿರೋದು ಎಲ್ಲ ಹೋಗಿ ಸಾಯೋ ಮೊಂಡಕನ ಹಾಕ್ಬಿಟ್ಟು ನೆಮ್ಮದಿಯಾಗಿರ್ತಾನೆ ಅಂತ ದೇವರೊಡ್ಡ ಹೆಂಗೋಗ್ಬಿಡ್ದೆ ನೀನು ಲೇ. ಥೂ, ನಿನ್ ಜನ್ಮಗ ಅಷ್ಟು. ನಡಿಯ ನಡಿಯ ಮನೆಗೆ. ಸುಜಿ, ಇನ್ನೊಂದ್ಸರಿ ಕೇಳ್ತಾ ಇದ್ದೀನಿ ನೋಡು, ನಿಂಗೆ ಏನ್ ಬೇಕು ಎಲ್ಲ ತಂದಾಕ್ತೀನಿ, ದುಡ್ಡು ಕಾಸೆಲ್ಲ ಕೊಡ್ತೀನಿ, ಮದುವೆ ಮಾತ್ರ ಆಗು ಅಂತ ಹೇಳ್ಬೇಡ.
ಏಯ್, ಅಲ್ಲೇನೇನು ಪರ್ಕೆ ಅದೇನೋ ಕೊಡೆ ಕೊಡೆ ಪರ್ಕೆ ಅದೇನೋ ಹಾಕ್ತೀನಿ ಅವ್ನು ಸರಿಯಾಗಿ ಪರ್ಕೆಗೆ ಹನ್ನೆರಡು. ಬಾರ ಇನ್ನೊಂದ್ಸತಿ ನಮ್ಮ ಮನೆ ಬಾಗ್ಲಿಗೆ ಬಾರ ನೀನು, ಹೇಳ್ತೀನಿ. ನಡಿ ನಿಮ್ಮೂರಕ್ಕೆ ಬರ್ತೀನಿ ನಡಿ. ಅವಳು ಯಾವಳ ಅವಳಲ್ಲ ನಿಮ್ಮ ಅಮ್ಮನ ಗಾಚಾರ ಬಿಡಿಸ್ತೀನಿ ಅವಳ್ಕ. ಏನು ಬುದ್ಧಿ ಕಲ್ಸಿದ್ಯಾ ನಿನ್ನ ಮಗನ್ಕ ಅಂತ.
ಅಮ್ಮ, ಏನ್ ಅವನ ಹತ್ರ ಮಾತಾಡದ ಬಿಡಮ್ಮ. ಏಯ್, ಒಳ್ಳೆ ಮಾತಾ ಹೇಳ್ತಾ ಇದ್ದೀನಿ, ನೀನ್ ಅವತ್ತೇ ಇಲ್ಲ ಕತ್ತಿಡ್ದು ಆಚೆಟ್ಲ ನಾನು ಹೇಳೋ. ಮೋಸ್ಕ ನನ್ನ ಮಗನೇ, ಏನ್ ಜನ್ಮಾನ ನಿಂದು? ಇನ್ನ ಎಷ್ಟು ಜನ ಹೆಣ್ಮಕ್ಳಿಗೆ ಮೋಸ ಮಾಡಿದ್ಯಾ ನೀನ್ ಹಿಂಗೆ? ಹಾ, ಇವಾಗ ನಾನು ಹೇಳಿದ್ನಲ್ಲ ಸುಜಿ, ಮದುವೆ ಮಾಡ್ಕೊಳಕ್ಕಾಗಲ್ಲ, ನಿಂಗೆ ಖರ್ಚು ಕಾಸು ಕೊಡ್ತೀನಿ, ಈ ಮನೆಗೆ ಏನೇನ್ ಬೇಕು ಅದೆಲ್ಲ ತಂದಾಕ್ತೀನಿ, ನನ್ನ ಜೊತೆಗಿರೋ, ನಾನು ಹೇಳ್ದಂಗೆ ಕೇಳು. ಥು, ಯಾವಳ್ಕೋಬೇಕು ಯಾವಳಕ್ ಬೇಕು ಅದೆಲ್ಲನೂ ನಾನು ಕೂಲಿ ಮಾಡ್ತೀನಿ, ದಿನಕ್ಕೆ ನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ. ಏನಕ್ಕೆ ಬೇಕು ನಿನ್ ದುಡ್ಡು? ಮದುವೆ ಆಗ್ತೀಯ ನೀನು? ಇಲ್ಲ, ಮದುವೆ ಆಗಕ್ಕಾಗಲ್ಲ. ನಡಿ ಆಚೆ, ಕತ್ತಿಡ್ದು ನೆಟ್ಟೋಕ್ ಮುಂಚೆ ನಡಿ ಮಾನವಾಗ ಆಚೆ. ಏಯ್ ನಡಿಯ, ಗಾಡಿದಲ್ಲಿ ನಡಿಯ, ನಡಿ ನಡಿಬೇಕು.
ಸುಜಿ, ಕಡೆ ಸರಿ ಕೇಳ್ತಾ ಇದ್ದೀನಿ ನೋಡು, ಮದ್ವೆ ಆಗಲ್ಲ. ನಿಂಗೆ ಏನ್ ಬೇಕು ಆ ಸಹಾಯ ಎಲ್ಲ ಮಾಡ್ತೀನಿ ನಾನು. ನಿನ್ ಸಹಾಯ ಯಾರ್ಕೋ ಬೇಕು? ಯಾರ್ಕ್ ಬೇಕು? ಮದ್ವೆ ಮಾಡ್ಕೊಳಂಗಿದ್ರೆ ಮಾಡ್ಕೋ, ಇಲ್ಲ ಅಂತಂದ್ರೆ ಬೇಡ. ನಿನ್ ಸಹಾಯ ನಂಗೆ ಬೇಕಾಗಿಲ್ಲ, ಮದ್ವೆ ಮಾತ್ರ ಆಗಲ್ಲ. ಏನಮ್ಮ ಸುಜಾತಮ್ಮ, ಅಯ್ಯ ಏನ್ ಹೆಂಗಸ್ರಮ್ಮ, ಏನು ಇಂಥ ದಡ್ರು ಇರ್ತೀರಾ ನೀವು ಪ್ರಪಂಚದಾಗ? ಏ ಅಷ್ಟು ಮಾತ್ರ ತಿಳಿಯಲ್ಲೇನಮ್ಮ? ಹಾಂ, ಅವ್ರು ಹೇಳ್ಬಿಡ್ತಾರೆ ಅಂದ್ರೆ ನೀನು ನಂಬಿಡ್ತೀಯಾ? ಅಯ್ಯ ಭಗವಂತ, ಇನ್ಮೇಲಾದ್ರೂ ಅಷ್ಟು ಹುಷಾರಾಗಿರಮ್ಮ. ಹ್ಞೂ ಸರಮ್ಮ, ನಾವು ಹೊಡೆದಿರಿ. ಅವನೇನ ಬಂದ್ರೆ ನೀನೇ ಬುದ್ಧಿ ಕಲಿಸ್ಬೇಕು.
ಆಯ್ತು ಹೋಗಪ್ಪ, ಊರಕ್ಕೆ ಬರ್ತೀನಿ ನಡಿ. ಅವಳು ಯಾವಳ ಚಿತ್ರಂಗಿ ಸರಿಯಾಗಿ ಹಾಕ್ತೀನಿ ಅವಳಿಗೆ. ಏನಂತ ತಕೊಂಡು ಪರ್ಕೆನ ಇಲ್ಲ ಚಪ್ಪಲಿನಾಗ ಹಾಕ್ತೀನಿ.
ಮಾರಾಯಂಗಪ್ಪಮ್ಮ. ಹ್ಞೂ, ಸುನಂದಿ ಅವ್ರ ಅಮ್ಮನು ಎಲ್ಲ ಅವ್ರೆ. ಆ ಬೆಡ್ಡನ್ನು ಆ ಬೆಡ್ಡನ್ನೇನು ಮಾಡಬೇಡ, ಪಾಪ ಅವನು ಒಳ್ಳೆಯವನು, ಅಮಾಯಕನವನು. ಹ್ಞೂ, ಸುನಂದಿ ಜಯಮ್ಮನ ಹಾಕು, ಏನೇನು ತಗೊಂಡಾಗ ಮಕ್ಕಳಿಗ್ಲಾಗನ ಹಾಕು, ಕೋಲಗ್ಲಾಗನ ಹಾಕು, ಏನಾನ ಮಾಡ್ಕ, ನಂಗೇನಾಗಬೇಕು? ನಾವು ಓದಿರಮ್ಮ.
ಏ ಮಾನ್ಗಿಟ್ಟೋಳೆ, ಥೂ, ನಿನ್ನ ಹೋಗ್ಬೇಕಷ್ಟು ಬೆಂಕಿಕ್ಕ. ಇನ್ನು ಮೇಲೆ ಆದರೂ ಅಷ್ಟು ಮಾನ ಮರ್ಯಾದೆಗೆ ಬದುಕೋದ್ ಕಲಿಯಲೇ.
ಮುಂದುವರಿಯುವುದು.